ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians India dot com social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾಗಿ ಸುಮಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮೂವತ್ತು ವರ್ಷಗಳಿಂದ ಸಮಾಜ ಸೇವೆಗಳನ್ನು ಮಾಡಿಕೊಂತ, ಅದೇ ರೀತಿ ಹಾಲು ಉತ್ಪಾದಕರ ಸಹಕಾರಿ ಸಂಘ ಈ ಒಂದು ಶಿವಕೋಟೆ ಭಾಗದಲ್ಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತೆ ಹಲವಾರು ರೈತ ಚಳವಳಿ ಹೋರಾಟದಲ್ಲಿ ಹೆಸರುಘಟ್ಟ ರೈತ ಸಂಘದ ಸದಸ್ಯರಾಗಿ ಸೇವೆ ಮಾಡ್ಕೊಂತ ಬರ್ತಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಜಿ ನಾರಾಯಣ ಸ್ವಾಮಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಾರಾಯಣ ಸ್ವಾಮಿ ಸರ್, ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿಮ್ಮ ಒಂದು ಮನೆತನದಿಂದ ನಿಮ್ಮ ರಾಜಕೀಯ ಪ್ರಾರಂಭ ನಿಮ್ಮಿಂದ ಆಗಿದೆ. ಆ ವಿಚಾರಗಳು ಹೇಳಕ್ಕಿಂತ ಮುಂಚೆ ನಿಮ್ಮ ಒಂದು ಪರಿಚಯ ಮತ್ತೆ ನಿಮ್ಮ ಒಂದು ಮನೆತನ, ಫ್ಯಾಮಿಲಿ ಯಾರಿದ್ರು ರಾಜಕೀಯವಾಗಿ ಮತ್ತೆ ಯಾಕೆ ಬಂದ್ರಿ ಸರ್ ರಾಜಕೀಯಕ್ಕೆ ಅನ್ನೋದಂಥದ್ದು?
ರಾಜಕೀಯಕ್ಕೆ ಬಂದಿದ್ದಂದ್ರೆ ನಮ್ಮ ಅಣ್ಣವರು ಮೊದಲು ರಾಜಕೀಯಕ್ಕೆ ಬಂದಿರಲಿಲ್ಲ.
ಹ್ಮ್ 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 ಹ್ಮ್
ಕಾರಣಾಂತರದಿಂದ ಇಲ್ಲಿ ಎಸ್ ಟಿ ಯಡಿಯೂರಪ್ಪ ಒಬ್ಬರು ತೀರೋಗಿದ್ರು.
ಹ್ಮ್ ಹ್ಮ್
ಆ ಮುಖಾಂತರದಿಂದ ನಮ್ಮಣ್ಣ ಅವಾಗ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಿದ್ರು.
ಹ್ಮ್ ಹ್ಮ್
ಅವ್ರು ಬಿ ಜೆ ಪಿಗೆ ಇದ್ರು, ಕಾರಣಾಂತರದಿಂದ ಕಾಂಗ್ರೆಸ್ಗೆ ಹೋಗಿದ್ರು.
ಹ್ಮ್
ತಿರ್ಗಾ ಆಮೇಲೆ ಬಿ ಜೆ ಪಿಗೆ ಹೋಗ್ಬಿಟ್ರು.
ಹ್ಮ್
ಇವಾಗ ನಾವು ಎಮ್ ಎಲ್ ಎ ಇಂದ ಮೆಂಬರ್ ಆಗಿದ್ದೀವಿ, ಚೇರ್ಮನ್ ಆಗಿದ್ದೀವಿ.
ಹ್ಮ್
ಒಳ್ಳೆಯ ಕೆಲಸ ಮಾಡವ್ರೆ ಎಮ್ ಎಲ್ ಎ ಸಾಹೇಬರು ವಿಶ್ವನಾಥ್ ಅವರು.
ಹ್ಮ್ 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 ಹ್ಮ್
ಈ ನಮ್ಮೂರು ಒಂದೇ ಅಲ್ಲ, ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಒಳ್ಳೆ ಹೆಸರುವಾದ ಆದ ಕೆಲಸ ಮಾಡೋರು.
ಹ್ಮ್ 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 ಹ್ಮ್.
ಸರ್, ನಿಮ್ಮ ಒಂದು ರಾಜಕೀಯ ಪ್ರಾರಂಭ ಎಷ್ಟು ವರ್ಷ ಆಯ್ತು ಸರ್?
ನಾವು ಮೂವತ್ತು ವರ್ಷ ಆಗಿದೆ.
ಹ್ಮ್ ಹ್ಮ್
ಆದರೂ ಅಷ್ಟು ರಾಜಕೀಯಕ್ಕೆ ನಾವು ಸ್ಪಂದಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ವಿಶ್ವನಾಥ್ ಅವರಿಂದ ಏನಕ್ಕೆ ಹೋಗ್ಲಿ ಹೋಗ್ತೀವಿ, ಮೀಟಿಂಗ್ಗೆ ಆಗಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಆಗಲಿ ಹೋಗ್ತೀವಿ.
ಹ್ಮ್ ಹ್ಮ್.
ಜನಗಳ ಒಳ್ಳೆ ಕೆಲಸ ಕಾರ್ಯಕ್ರಮ ಅಂದರೆ ಹೋಗಿ ಸ್ಪಂದಿಸ್ತೀವಿ.
ಹ್ಮ್ ಹ್ಮ್ ಸರ್, ಸುಮಾರು ಮೂವತ್ತು ವರ್ಷದ ನಿಮ್ಮ ಒಂದು ಸಮಾಜ ಸೇವೆ, ಮೂವತ್ತು ವರ್ಷದಲ್ಲಿ ಯಾವ ರೀತಿ ಸಮಾಜ ಸೇವೆಗಳನ್ನು ಮಾಡ್ಕೊಂತ ಬಂದಿದ್ದೀರಾ ಸರ್ ಇದು?
ಅವಾಗ ನಮ್ಮ ಅಣ್ಣವರು ಇಲ್ಲ ತಾಲೂಕ್ ಪಂಚಾಯತಿ ಉಪ ಅಧ್ಯಕ್ಷರಾದಾಗ ಇಲ್ಲೆಲ್ಲ ಫ್ರೀ ಸೈಟ್ ಕೊಡಿಸಿದ್ರು.
ಹ್ಮ್ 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 ಹ್ಮ್
ಅವಾಗ ವಿಶ್ವನಾಥ್ ನಮ್ಮಣ್ಣ ಕಾಂಗ್ರೆಸ್ ಆಗಿದ್ರು ಸಪೋರ್ಟ್ ಮಾಡೋರು ವಿಶ್ವನಾಥ್ ಸರ್.
ಹ್ಮ್ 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 ಹ್ಮ್
ಅವಾಗ ಬಸಲಿಂಗಪ್ಪ ಅವರು ಎಮ್ ಎಲ್ ಎ ಇದ್ರು.
ಹ್ಮ್
ಅವ್ರು ಹೋದ್ಮೇಲೆ ಯಾವ ಕೆಲಸನೂ ಆಗೋಲ್ಲ. ಈ ಎಮ್ ಎಲ್ ಎ ಸಾಹೇಬರು ಬಂದಮೇಲೆ ನಮಗೆ ಪ್ರತಿ ಒಂದು ಊರಿಗೂ ನೀರೇ ಆಗಿ ಫಸ್ಟು ಅವ್ರು ನೀರು ರೋಡೇ ಇದು ಮಾಡೋದು.
ಹ್ಮ್ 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 ಇಂಪಾರ್ಟೆನ್ಸ್ ಕೊಡೋದು.
ಹ್ಞೂ ನೀರು, ಕುಡಿಯೋ ನೀರು, ರೋಡು
ಹ್ಮ್ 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 ಹ್ಮ್
ಒಳ್ಳೆ ಕೆಲಸ ಮಾಡಿ ಸ್ಪಂದಿಸ್ತಾರೆ ನಮ್ಗೆ.
ಹ್ಮ್ ಸರ್, ನಿಮ್ಮ ಮನೆಯವರಾದಂಥ ಗೌರಮ್ಮ ಮೇಡಮ್ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಿದ್ದಾರೆ ಪಂಚಾಯತಿಯಲ್ಲಿ. ನಿಮ್ಮ ಒಂದು ಮಾರ್ಗದರ್ಶನ, ನೀವೇ ಅವರಿಗೆ ಸಪೋರ್ಟ್ ಮಾಡಿ ನಿಲ್ಸಿರೋದು, ಅವ್ರಿಗೆ ಗೆಲ್ಸ್ಕೊಂಡ್ ಬಂದಿರುವಂಥದ್ದು ವಿಚಾರ, ಮತ್ತೆ ಕೆಲಸ ಮಾಡೋಕ್ಕೂ ನೀವು ಜೊತೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಅವರ ಒಂದು ಅವಧಿಯಲ್ಲಿ ಮೇಡಮ್ ಅವರು ಮತ್ತೆ ನೀವು ಸೇರಿ ಏನೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಿದ್ದೀರಾ ಸರ್?
ಇಲ್ಲಿ ಕೆಲವರಿಗೆ ಹೊಲಿಗೆ ಮಿಷಿನ್ನು ಎಮ್ ಎಲ್ ಎ ಕಡೆಯಿಂದ ಟ್ರೈನಿಂಗ್ ಕೊಡಿಸಿ ಕೊಡಿಸಿದ್ದೀವಿ.
ಹ್ಮ್ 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 ಹ್ಮ್
ಈಗ ಸ್ಕೂಲ್ ಒಳಗೆ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತ ಕೇಳಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಬಸ್ ಸ್ಟ್ಯಾಂಡು ಇವಾಗ ಸ್ಯಾಂಕ್ಷನ್ ಮಾಡಿದ್ದಾರೆ ಎಮ್ ಎಲ್ ಎ ಸಾಹೇಬರು ವಿಶ್ವನಾಥ್ ಸಾರು.
ಹ್ಮ್ ಹ್ಮ್ ಹ್ಮ್
ಇವಾಗ ನಮಗೂ ತಿರ್ಗಾ ಒಂದು ಮೂವತ್ತು ಲಕ್ಷ ಹಾಕ್ಕೊಡ್ತೀನಿ ಅಂತ ಹೇಳೋರು.
ಹ್ಮ್
ಅಲ್ಲಿ ಒಂದು ರೋಡ್ ಮಾಡಬೇಕು.
ಹ್ಮ್
ಇವಾಗ ಒಂದು ಐವತ್ತು ಹೇಳಿದೀವಿ ನಾವು.
ಹ್ಮ್
ಸರ್ಕಾರದಿಂದ ಬರಲ್ಲಪ್ಪ, ನಾನು ಇದು ಮಾಡ್ತೀನಿ ಅಂತ ಹೇಳವ್ರೆ.
ಹ್ಮ್
ಮಾತು ಕೊಟ್ಟಾರೆ, ಮಾತು ನಂಗೆ ನಡ್ಕೊಂತಾರೆ ಅವ್ರು.
ಹ್ಮ್
ಅಷ್ಟು ಹೆಲ್ಪ್ ಮಾಡ್ತಾರೆ ನಮ್ಗೆ.
ಹ್ಮ್ ಹ್ಮ್
ನಮಗೆಲ್ಲ ಯಾರೇ ಹೋಗಿ ಕೇಳಿದ್ರು ಆಯ್ತು ಹೋಗಪ್ಪ ಅಂತ ಅವ್ರ ಕೈಲಾಗಿದ್ದು ಏನೋ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್. ಈಗ ಮೂಲಭೂತ ಸೌಕರ್ಯಕ್ಕೆ ನಿಮ್ಮ ಭಾಗದಲ್ಲಿ ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪ ಇದೆಲ್ಲ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆಯಾ ಸರ್ ಜನರಿಗೆ?
ನಮಗೆ ಇವಾಗ ಒಂದು ಐದಾರು ತಿಂಗಳಿಂದ ಎಮ್ ಎಲ್ ಎ ಸಾಹೇಬರು ಮೀಟಿಂಗ್ ಕರೆದ್ಬಿಟ್ಟು ನಿಮ್ಮ ಪಂಚಾಯತಿಯಿಂದ ಏನು ಕೆಲಸ ಮಾಡ್ಸೋಕೆ ಹೋಗ್ಬೇಡಿ, ಕುಡಿಯೋ ನೀರು
ಹ್ಮ್ ಹ್ಮ್
ಅಷ್ಟು ನೋಡ್ಬೇಡಿ ಅಂತ ಹೇಳಿದ್ರು. ಸರ್ಕಾರದಿಂದ ಏನು ಬರಲ್ಲ, ಕುಡಿಯೋ ನೀರು ಜನಗಳಿಗೆ ನೀರು ಅನ್ಬಾರ್ದು
ಹ್ಮ್ ಹ್ಮ್
ಅಂದ್ಬಿಟ್ಟು ಆಗ ಹೇಳ್ಬೋರೆ.
ಹ್ಮ್ ಹ್ಮ್
ಇವಾಗ ಇನ್ನೂ ಒಂದು ಹಾಕ್ಸಿ ಜಗೀನ್ ಇದರಲ್ಲಿ ತಿರ್ಗಿ ಇನ್ನೂ ಒಂದು ಒಂದು ಹೇಳಿದ್ರು ನಮ್ಮ ಸಾಹೇಬರು ಫೋನ್ ಇನ್ನೂ ಒಂದು ಹಾಕೊಡ್ರಪ್ಪ ಅಂತ ಹೇಳೋ.
ಹ್ಮ್ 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 ಹ್ಮ್. ಮತ್ತೆ ಈಗ ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಅಂತ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ಭಾಗದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಸರ್?
ನಮ್ಮ ಶಾಲೆ ಎಮ್ ಎಲ್ ಎ ಸಾಹೇಬರು ಬರ್ದವ್ರೆ ಡಿ ಸಿಗೆ, ಇಲ್ಲಿ ಇವಾಗ ಜನ ಸರಿಯಾಗಿ ಗೌರ್ಮೆಂಟ್ ಸ್ಕೂಲ್ ಸ್ಪಂದಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಕೂಲಿ ಮಾಡೋದನ್ನು ಅವ್ರು ಗಾರ್ಮೆಂಟಿಗೆ ಕಳಿಸ್ತಾರಲ್ಲ, ನಾವು ಇನ್ಯಾಕ ಅಂತ ಯೋಚನೆ ಮಾಡ್ತಾವೆ.
ಹ್ಮ್
ಅದಕ್ಕೆ ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಂದ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ತೆಗಿ ತೆಗಿಸ್ಬೇಕು ಅಂದ್ಬಿಟ್ಟು ಇದು ಮಾಡೋರು ಗೌರ್ಮೆಂಟ್ ಸ್ಕೂಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮೇಡಮ್ ಅವ್ರಿಗೆ ಎಮ್ ಎಲ್ ಎ ಸಾಹೇಬರು ವಾಣೀಶ್ವರ ಅಂತ ಹೇಳಿದ್ದೀವಿ, ಅವ್ರು ಮಾಡಿಸ್ಕೊಡ್ತೀವಪ್ಪ ಅಂತ ಹೇಳೋರೆ,
ಹ್ಮ್ ಹ್ಮ್ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಅಂತ ಹೇಳೋರೆ.
ಹ್ಮ್
ಅವರು ಸರ್ಕಾರಕ್ಕೂ ಬರೀತಾರೆ, ಬರೆದ್ರೆ ಅದನ್ನ ಫಾಲೋ ಅಪ್ ಮಾಡಿ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ಸುಮ್ಮನೆ ಹೇಳಲ್ಲ ಅವರು.
ಹ್ಮ್
ನಾವು ಸುಮ್ಮನೆ ಒಂದ್ಕಿತ ಹೇಳಿದ್ರೆ ಸಾಕು, ಅದನ್ನೇ ಫಾಲೋ ಅಪ್ ಮಾಡ್ಬಿಡ್ತಾರೆ ಇನ್ನೊಬ್ಬರು ಬಿಟ್ಟು.
ಹ್ಮ್ ಹ್ಮ್ ಸರ್, ತಾವು ರೈತ ಸಂಘದಲ್ಲೂ ಕೂಡ ಸದಸ್ಯರಾಗಿದ್ದೀರಾ.
ನಾವು
ಆ, ಯಾವುದೇ ಒಂದು ಹೋರಾಟ ಇರ್ಬೋದು, ಚಳವಳಿ ಇರ್ಬೋದು, ಅದಕ್ಕೆಲ್ಲ ಯಾವ ರೀತಿ ಕೆಲಸ ಮಾಡ್ತೀರಾ ಸರ್?
ನಾವು ಹೋರಾಟ ಅಂದ್ರೆ ಕೆಟ್ಟದ್ದು ಮಾಡೋದು ಹೋಗ್ತೀವಿ ಅಷ್ಟೇ. ನಾವು ಯಾರನ್ನ ಕೆಟ್ಟದ್ದು ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಸುಮ್ ಸುಮ್ಮನೆ ತರಲೆ ಮಾಡೋದಕ್ಕೆಲ್ಲ ನಾವು ಹೋಗಲ್ಲ.
ಹ್ಮ್ ಹ್ಮ್
ಇವಾಗ ಸುಮ್ ಸುಮ್ಮನೆ ಯಾರೋ ಎಮ್ ಎಲ್ ಎ ಮೇಲೆ ಆಗಲಿ, ಇನ್ನೊಬ್ಬ ಬೇರೆ ಕ್ಯಾಂಡಿಡೇಟ್ ಆಗಲಿ, ಅವ್ರ ಮೇಲೆಲ್ಲ ಮಾಡಕ್ ಹೋದ್ರೆ ಹೋಗಲ್ಲ. ಕೆಟ್ಟದ್ದು ಯಾವ್ದು ಇವಾಗ ನಮ್ಮ ಯಾರೋ ಮನುಷ್ಯನ ಕೆಟ್ಟದಾಗಂಗಿದ್ರೆ ಅದಕ್ಕೆ ಹೋಗ್ತೀವಿ,
ಹ್ಮ್ ಏನೇ ಒಂದು ಅನ್ಯಾಯ ಆಗ್ತಾ ಇದ್ರೆ ಆ ಸಂದರ್ಭದಲ್ಲಿ ಹೋಗ್ತೀರಾ?
ಆ ಥರ ಅದಕ್ಕೆ ಹೋಗ್ತೀವಿ, ಅದು ಸಂದರ್ಭಕ್ಕೆ ಹೋಗ್ತೀವಿ ನಾವು.
ಹ್ಮ್. ನೀವು ಕೂಡ ರೈತರಾಗಿ ರೈತರ ಪರವಾಗಿ ಯಾವ ರೀತಿ ಕಾಳಜಿ ಇಟ್ಕೊಂಡಿದ್ದೀರಾ ಸರ್?
ಏನ್ ರೈತರು ಸರ್, ರೈತರಿಗೆ ಯಾರು ಹೆಲ್ಪ್ ಮಾಡ್ತಾರೆ?
ಹ್ಮ್ ಹ್ಮ್
ಯಾ ಸುಮ್ಮನೆ ಹೇಳ್ತಾರೆ ಅಷ್ಟೇ. ಸರ್ಕಾರ ನಮ್ಮ ಎಮ್ ಎಲ್ ಎ ಸರ್ ಹುಷಾರಪ್ಪ ಹುಷಾರು ಅಂತಾರೆ, ಬಿಡಿ ಯಾಕೆ ಬರ್ತದೆ, ಹುಷಾರಾಗಿರ್ರಿ ಹುಷಾರಾಗಿ ಎಲ್ಲಾರ್ಗೂ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಬೇರೆ ಯಾರು ಹೇಳಲ್ಲ. ಅವರು ಮೊನ್ನೆ ಐದು ತಿಂಗಳು ಮೂರು ತಿಂಗಳಾಯ್ತು ರಿಜಿಸ್ಟ್ರೇಷನ್ ನಿಲ್ಲಿಸಿ, ಎಲ್ಲರಿಗೂ ಕಷ್ಟ ಯಾವ ರೀತಿ ಮಾಡಿಸ್ಕೊಂಬರಪ್ಪ ರಿಜಿಸ್ಟ್ರೇಷನ್ ನಿಲ್ಲಿಸ್ತಾರೆ ಅಂತ.
ಹ್ಮ್
ಕೆಲವು ಎಮ್ ಎಲ್ ಎಗಳು ಹೇಳೋದೇ ಇಲ್ಲ.
ಕೆಲಸ ಮಾಡಿ, ಕಟ್ ಮಾಡಿ ಅದು. ಸರ್, ಬಹಳಷ್ಟು ಕೆಲಸ ಕಾರ್ಯಗಳು ನಿಮ್ಮ ಒಂದು ಗೌರಮ್ಮ ಮೇಡಮ್ ಅವರ ಅವಧಿಯಲ್ಲಿ ನಿಮ್ಮ ಒಂದು ಬೆಂಬಲ ಜೊತೆಗೆ ಆಗಿದೆ. ಇನ್ನು ಉಳಿದಿರುವಂತಹ ಅವಧಿಯಲ್ಲಿ ಇನ್ನು ಮುಂದೆ ಆಲೋಚನೆಗಳು ಏನಿಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿಯ ಪರ?
ಸರ್, ಅಭಿವೃದ್ಧಿಯನ್ನು ಇಲ್ಲಿ ಒಂದು ಈಶ್ವರನ ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ವೀರಭದ್ರ ದೇವಸ್ಥಾನ ಹಳೆ ಹಳೆ ಕಾಲದವು.
ಹ್ಮ್ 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 ಹ್ಮ್
ಅವು ಗೌರ್ಮೆಂಟ್ನಿಂದ ಟೆಸ್ಟ್ ಆಗಬೇಕು.
ಹ್ಮ್
ಆ ಟೆಸ್ಟ್ ಮಾಡಿ ನಮ್ಮ ಕೈ ಕೊಡ್ರಿ, ನಾನು ಸರ್ಕಾರದಿಂದ ಅವ್ರ ಕಡೆ ಒಂದಷ್ಟು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ನಮ್ಮ ಸಾಹೇಬ್ರು ಹೇಳೋರೆ.
ಹ್ಮ್ ಹ್ಮ್
ಅದನ್ನ ಯಾರು ಜನ ಮುಂದಕ್ಕೆ ಬರ್ತಾ ಇಲ್ಲ.
ಹ್ಮ್
ಅದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಮ್ ಹ್ಮ್
ನಾವು ದೇವಸ್ಥಾನ ಈಶ್ವರನ ಇಲ್ಲಿ ಅವನೇ, ಅವನ ನಮ್ಮಪ್ಪ ಏನು ಮಾಡ್ತಾನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಸರ್, ಮತ್ತೆ ಶಾಲೆ ಮತ್ತೆ ಆಟದ ಮೈದಾನ ಇದೆಲ್ಲ ವ್ಯವಸ್ಥೆ ಸರಿ ಇದೆಯಾ?
ಈಗ ಇವಾಗ ಇಲ್ಲಿ ಇಲ್ಲಿ ದಿನ್ನೆ ಇದೆ ಗೌರ್ಮೆಂಟ್ ಜಾಗ, ಅದು ಎರಡು ಎಕರೆ ಆಟದ ಮೈದಾನ ಅಂತ ಅಂತ ಇದು ಮಾಡೋರು ಎಮ್ ಎಲ್ ಎ ಸಾಹೇಬರು.
ಹ್ಮ್ ಹ್ಮ್
ತಿರುಗಿ ಇಲ್ಲಿ ಬಸ್ ಸ್ಟ್ಯಾಂಡು ಅದು ಸ್ಯಾಂಕ್ಷನ್ ಆಗಿದೆ.
ಹ್ಮ್ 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 ಹ್ಮ್
ಈ ಸ್ಕೂಲ್ದು ಡೊಮೆನೇಶ್ ಒಂದು ಹಳೆ ಸ್ಕೂಲ್ ಇದಾಗಿದೆ, ಅದು ಹಾಗೆ ಆದಮೇಲೆ ಇನ್ನೊಂದು ಕಟ್ಸ್ಕೊಡ್ಬೇಕು ಅಂತ ಹೇಳಿದ್ದೀವಿ, ಪ್ರಯತ್ನ ಪಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಆಮೇಲೆ ರೋಡುಗಳು ಅವೆಲ್ಲ ಸ್ವಲ್ಪ ಮೋರಿಗಳು ಅವೆಲ್ಲ ಆಗ್ಬೇಕು.
ಹ್ಮ್ ಹ್ಮ್
ಅದೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಮ್
ನಾವು ಹೇಳ್ಬೇಕು ಸಾಹೇಬ್ರಿಗೆ ಆಗಲಿ ಯಾರಿಗೆ ಅಧಿಕಾರಿಗಳು ಹೋಗಿ ನಾವು ಕಂಡ್ರೇನೆ ಅವ್ರು ಇದು ಮಾಡೋದು.
ಹ್ಮ್
ಸುಮ್ ಸುಮ್ಮನೆ ಅಧಿಕಾರಿಗಳು ಹೇಳಿದ್ರೆ ಯಾರು ಬರಲ್ಲ.
ಹ್ಮ್
ಅಧಿಕಾರಿಗಳು ಹೋಗಿ ಅದು ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರು ನಾವು ಹೋಗಿ ಅಧಿಕಾರಿಗಳ ಹತ್ರ ಹೋಗಿ ಕಂಡ್ರೇನೆ
ಹ್ಮ್ ಹ್ಮ್
ಆಗೋದು ಕೆಲಸಗಳು.
ಹ್ಮ್ ಸರ್ ಮತ್ತೆ
ಇಲ್ಲಿ ಇಲ್ಲಿ ಒಂದು ಘಟಕ ಆಗಿದೆ ಕಸದ್ದು.
ಹ್ಮ್ ಹ್ಮ್
ಅದಕ್ಕೆ ಎರಡು ಎಕರೆ ನಮ್ಮ ಎಮ್ ಎಮ್ ಎಲ್ ಎ ಸಾಹೇಬ್ರು ಹೆಲ್ಪ್ ಮಾಡಿ ಮೊನ್ನೆ ಸರ್ವೆ ಮಾಡಿ ಕೊಟ್ಟು ನಾವು ನಮ್ಮನ್ನು ಕಸಿ ಎಲ್ಲ ಇದು ಮಾಡಿದ್ರು.
ಹ್ಮ್ ಹ್ಮ್ ಅದನ್ನು ಕೂಡ ಶ್ರಮ ಪಡ್ತಾ ಇದ್ದೀರಾ.
ಎರಡು ಎಕರೆ ಕೊಟ್ಟವ್ರೆ. ಹಾಂ, ಅದಕ್ಕೊಂದು ಮೂವತ್ತು ಲಕ್ಷ ಬೇಕು ಅಂತ ಅದ್ಯ ಸೆಕ್ರೆಟರಿನು ಪಿ ಡಿ ಅವ್ರು ಹೇಳ್ತಾವ್ರೆ.
ಹ್ಮ್
ಎಲ್ಲರೂ ಸಪೋರ್ಟ್ ಮಾಡ್ಬೇಕಪ್ಪ, ಸರ್ಕಾರದಿಂದ ಯಾರು ಕೊಡಲ್ಲ ಅಂತ.
ಹ್ಮ್
ಅದನ್ನು ಪಂಚಾಯತಿ ಮೀಟಿಂಗ್ನ ಇಕ್ಕಿ ನೋಡೋಣ ಅಂತ ಹೇಳಿದೀವಿ. ಇನ್ನೆಂಟು ತಿಂಗಳೇ, ಎಂಟು ತಿಂಗಳಾಗಿ ಏನು ಕೆಲಸ ಆಗ್ತದೋ ಅದು ನಮ್ಮ ಪ್ರಯತ್ನ ಮಾಡ್ಬೇಕು.
ಹ್ಮ್ ಮಾಡ್ತೀರಾ ಸರ್, ಖಂಡಿತ. ಮತ್ತೆ ಸಮುದಾಯ ಭವನದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ ಸರ್ ನಿಮ್ಮದು?
ಸಾಹೇಬರು ಇಲ್ಲಿ ಇಲ್ಲಿ ಗ್ರಾಮ ಠಾಣೆ ಇದೆ, ಅಲ್ಲಿ ಜಾಗ ನಿಮ್ಮದು ದುಡ್ಡು ನಮ್ಮದು ಅಂತ ಹೇಳೋರೆ
ಹ್ಮ್ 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 ಹ್ಮ್
ಕಟ್ಟಾಕ. ನೀವು ಡಿ ಸಿ ತಗೋತೀರೋ ಏನು ಓದ್ತೀರೋ ಜಾಗ ಅಪ್ರೂವಲ್ ಮಾಡಿ ಪಂಚ ಪಂಚಾಯತಿಯಿಂದ, ದುಡ್ಡು ನಮ್ಮದು ಜಾಗ ನಿಮ್ಮದು ಅಂತ.
ಹ್ಮ್ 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 ಅದು ಅವ್ರ ಕಡೆಯಿಂದನೂ ಕೊಡಕ್ಕಾಗಲ್ಲ ಅವರು, ನಿಮ್ಮ ಕಡೆಯಿಂದ ನೀವು ಜಾಗನ ಇದ್ ಮಾಡ್ಕೋಬೇಕಾಗತ್ತೆ.
ನಾವು ಅದೇ ಡಿ ಸಿ ತಗಲೆಲ್ಲ ಅರ್ಜಿಗಳು ಕೊಟ್ಟು ನೀವು ಸ್ಯಾಂಕ್ಷನ್ ಮಾಡ್ಬೇಕು.
ಹ್ಮ್
ಅದು ಗ್ರಾಮ ಠಾಣೆ ಜೋಡಿ ಅದು ತುರಿ ಮುಂದೆ ಜಾಗ, ಅದಕ್ಕೆ ಹೇಳವ್ರೆ.
ಹ್ಮ್ ಹ್ಮ್
ಮಾಡೋ ಕೆಲಸ ಬೇಜಾರಲ್ಲಿ ಸಹ ಹೇಳಿದ್ರೆ ಅದ್ರಾಗ ಏನು ಪ್ರಯೋಜನ?
ಹ್ಮ್ ಹ್ಮ್
ಆ ಕಾರ್ಯಕ್ರಮ ಆದಮೇಲೆ ಅದು ಉಪಯೋಗ ಆಗ್ಬೇಕು.
ಹ್ಮ್ ಹ್ಮ್ ಖಂಡಿತ.
ಸುಮ್ಮ ಸುಮ್ಮನೆ ಹೇಳ್ಬಿಟ್ಟು ನಾವು ಇದು ಮಾಡಕ್ ಹೋಗಲ್ಲ.
ಹ್ಮ್
ಈ ತಿಳ್ಕೊ ಇದನ್ನ ಮಾತಾಡಿದ್ರೆ ನಾವು ಕೆಲವು ನೋಡ್ತೀವಿ, ಏ ಏನಪ್ಪ ಹಿಂಗೆ ಯಾವ ಮಾತಾಡ ಅನ್ಬೇಕು. ಸುಮ್ಮ ಸುಮ್ಮನೆ ಬಿಲ್ಡೆ ಬಿಟ್ಬಿಟ್ಟು ಹಂಗವ್ರೆ ಹಿಂಗವ್ರೆ ಅಂತ ನಮ್ಗೆ ಬರಲ್ಲ.
ಹ್ಮ್ ಸರ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಮುಖಂಡರಾಗಿ ಗುರುತಿಸ್ಕೊಂಡಿದ್ದೀರಾ. ಆ ಪಕ್ಷದ ಸಂಘಟನೆಗೆ ಈ ಭಾಗದಲ್ಲಿ ನೀವು ಯಾವ ರೀತಿ ಒತ್ತು ಕೊಡ್ತಿದ್ದೀರಾ?
ಆ ಪಕ್ಕದ ಸಂಘಟನೆಗಂದರೆ ಕೆಲವರು ಹೊತ್ತಾಗಿ ಏನೋ ಇವಾಗ ನೀವು ಬಡವರು ಒಂದು ಸೈಕಲ್ ಬೇಕು, ಏನೋ ಒಂದು ಊನಪ್ಪ ಆಗಿರ್ತೀರ ಕಾಲು, ಅವು ಕೆಲವು ಸೈಕಲ್ ಕೊಡಿಸೋದು ಎಮ್ ಎಲ್ ಎ ಕಡೆಯಿಂದ.
ಹ್ಮ್ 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 ಹ್ಮ್
ಈಗ ಅವ್ರ ಬಟ್ಟೆ ಹೊಲಿಯಂಗಿದ್ರೆ ತರಬೇತಿ ಕೊಟ್ಟು ಅವರೇ ಮಿಷಿನ್ ಕೊಡ್ತಾರೆ ಕೈಯಿಂದ ಪಾಪ.
ಹ್ಮ್ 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 ಹ್ಮ್
ಆ ಥರ ಭಾಳ ಹೆಲ್ಪ್ ಮಾಡಿಸ್ತಾವ್ರೆ, ಇದು ಮಾಡಿಸ್ತಾ ಇದ್ದೀವಿ ನಾವು.
ಹ್ಮ್
ಹೇಳಿ ಅವರು ಹೆಲ್ಪ್ ಮಾಡ್ತಾವ್ರೆ M L A sir.
ಹ್ಮ್ Sir, ಖಂಡಿತ. ಕೊನೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರಿಗೆ, ನಿಮ್ಮನ್ನು ವೋಟ್ ಮಾಡಿ ಗೆಲ್ಸಿದ್ದಾರೆ ನಿಮ್ಮ ಮನೆಯವರಿಗೆ, ಗೌರಮ್ಮ ಮೇಡಮ್ಗೆ, ನಿಮ್ಮ ಒಂದು ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಕೃತಜ್ಞತೆ ಯಾವ ರೀತಿ ಸಲ್ಲಿಸ್ತೀರಾ ಅವರಿಗೆ?
ನನ್ನ ನನ್ನ ಗೆಲ್ಲಿಸಿದ ಅಣ್ಣ ಅಣ್ಣ ತಮ್ಮಂದಿರಿಗೆ ವಂದನೆಗಳು.
ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ನಿಮಗೆ ಧನ್ಯವಾದ.
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಶಿವಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿ ಸುಮಾರು ಮೂವತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಜಿ ನಾರಾಯಣ ಸ್ವಾಮಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians India dot ಕಾಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ.